ಹಾಗೂ ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇವತ್ತು ನನ್ನ ಮುಂದೆ ಇರ್ತಕ್ಕಂಥದ್ದು ಅಂದರೆ ಮೊದಲ ಪತ್ರಗಳು ಈಗ ಬರುವಾಗ ಓದ್ಕೊಂಡು ಬಂದಿದೆ. ಕನ್ನಡಕ ಹಾಕಿ ಸರ್, ನನಗೆ ಕನ್ನಡಕ ಹಾಕೋಬ್ರು ಪೇಪರ್ ಕೊಡೋದು, ಏನಪ್ಪ ಮಾಡೋದು? ತೊಂಬತ್ತೊಂದಾಯಿತು ವಯಸ್ಸು. ನನ್ನ ಮೊಮ್ಮಗ ಯುವಜನತಾ ಅಧ್ಯಕ್ಷ, ಅವ್ರನ್ನ ಬರಲೇಬೇಕು ಅಂತ ಹೇಳಿ ಅವ್ರದ್ದು ಬೇರೆ ಪ್ರೋಗ್ರಾಮ್ ಇತ್ತು, ನಾನು ಯಾರಿಗೂ ಕರೆದಿಲ್ಲ, ಅದರಿಂದ ನಾನಾಗೆ ಅವ್ರನ್ನ ಬರಮಾಡ್ಕೊಂಡಿದ್ದೆ. ಶೂನ್ಯ ಸಾಧನೆ ಬಯಕೆ ಜೆ ಡಿ ಎಸ್ ಮೈತ್ರಿ. ದೇವೇಗೌಡ ಕುಮಾರಸ್ವಾಮಿ ವಿರುದ್ಧ ಮುಖ್ಯಮಂತ್ರಿ ವಾಗ್ದಾಳಿ. ಮಂಡ್ಯದಲ್ಲಿ, ಮಂಡ್ಯ ಜಿಲ್ಲೆ ಕಾಮಗಾರಿಗಳ ಶಂಕುಸ್ಥಾಪನೆ, ಗ್ಯಾರಂಟಿ ಯೋಜನೆಯ ಸಮಾವೇಶದಲ್ಲಿ ಮುಂದಿನ ಜನ್ಮವಿದ್ದರೆ ಮುಸ್ಲಿಮರಲ್ಲಿ ಹುಟ್ಟುತ್ತೇನೆ ಎಂದು ದೇವೇಗೌಡರು ಕೋಮುವಾದಿ ಬಿಜೆಪಿ ಸೇರಿಕೊಂಡಿದ್ದಾರೆ.
ಮಿಸ್ಟರ್ ಗೌಡರೇ, ಕುಮಾರಸ್ವಾಮಿಯವರನ್ನ ಜೊತೆ ನಾನೇ ಕಳುಹಿಸಿದ್ದೇನೆ ಹೇಳಿದ್ದೀರಲ್ಲ, ನಿಮಗೆ ಇದು ಕೇಳಿಕೊಳ್ಳುತ್ತೇನೆ, ನಿಮ್ಮಲ್ಲಿರುವ ಜಾತ್ಯತೀತ ಪದವನ್ನು ಸಾಬೀತು ಮಾಡಿ. ಆ ಪದವನ್ನು ಕೊಳ್ಳಲು ನಿಮಗೆ ಯಾವುದೇ ಹಕ್ಕಿಲ್ಲ. ಜೆ ಡಿ ಎಸ್ ಸ್ಥಿತಿ ಕಂಡು ಅಲ್ಲಿನ ಮುಖಂಡರು ಪಕ್ಷ ತೊರೆದರು. ಅದನ್ನು ತಡೆಯಲು ಗೌಡರು ಹಾಗೂ ಕುಮಾರಸ್ವಾಮಿಯವರು ನಾಟಕ ಮಾಡುತ್ತಿದ್ದಾರೆ. ಪಕ್ಷವನ್ನು ಮುಗಿಸು, ಅದಕ್ಕೆ ಬಿಜೆಪಿ ಜೊತೆ ಮೈತ್ರಿ ಮಾಡಿಕೊಂಡಿದೆ ಎಂದು ಸಮರ್ಥಿಸುತ್ತಾರೆ. ಜನರು ಇದನ್ನು ಬೇಕಾಗಿ ನಿಮ್ಮನ್ನು ಜೆ ಡಿ ಎಸ್ ವಿಲೀನ ತೀರ್ಮಾನ ಮಾಡೇಬಿಟ್ಟು ಕ್ಷೇತ್ರದಲ್ಲಿ ಗೆಲ್ಲುವ Siddaramaiah Siddaramaiah C R S Chaluvarayaswamy Modi ಪೈಪೋಟಿಗೆ ನೀಡುವ ಸಮರ್ಥ ನಾಯಕ ಸಿದ್ದರಾಮಯ್ಯ. ಸೆಕ್ಯುಲರ್ ಪದ ಬಳಸುವ ನೈತಿಕತೆ ಇವರ ಸಾಧನೆಯ ಕಿರುನೋಟ. ಇವರ ಸಾಧನೆಯ ಕಿರುನೋಟ. ಹಾಲಿನ ಟ್ಯಾಂಕರ್ ಮೂಲಕ ಕುಡಿಯುವ ನೀರು ಪೂರೈಕೆ. ಹಾಲಿನ ಟ್ಯಾಂಕರ್ ಮಾರ್ಚ್ ಏಳರೊಳಗೆ.